ಹುಬ್ಬಳ್ಳಿಯಲ್ಲಿ ಮರ್ಯಾದೆ ಹತ್ಯೆ ಪ್ರಕರಣ ಎಲ್ಲ ಒಂದ್ ಕಡೆ ಜಾತಿ ಪದ್ಧತಿ ಅಳಿಸಿ ಹೋಗ್ತಾ ಇದೆ ಅಂತ ನಾವು ಭಾವಿಸಿದ್ವಿ, ಆದ್ರೆ ಇನ್ನೂ ಇಲ್ಲ ಅನ್ನೋದು ಗೊತ್ತಾಗ್ತಾ ಇದೆ ಅಂತ ಹೇಳಿ ಹುಬ್ಬಳ್ಳಿಯಲ್ಲಿ ಛಲವಾದಿ ನಾರಾಯಣ ಸ್ವಾಮಿ ಮಾತನಾಡಿದ್ದಾರೆ. ಹುಬ್ಬಳ್ಳಿಯಲ್ಲಿ ಮರ್ಯಾದಾ ಹತ್ಯೆ ಪ್ರಕರಣ ಜಾತಿ ಪದ್ಧತಿ ಅಳಿಸಿ ಹೋಗ್ತಾ ಇದೆ ಅಂತ ಭಾವಿಸಿದ್ವಿ, ಆದ್ರೆ ಧಾರವಾಡ ಜಿಲ್ಲೆಯಲ್ಲಿ ನಡೆದಂತಹ ಘಟನೆ ಏನಿದೆ ಇದು ಮಾನವ ಕುಲಕ್ಕೆ ಅಪಚಾರ ತಂದಂತಿದೆ. ಏಳು ತಿಂಗಳ ಗರ್ಭಿಣಿಯನ್ನ ಹೊಡೆದು ಸಾಯಿಸಿದ್ರಲ್ಲ, ಇವ್ರಿಗೆ ನಿಜವಾಗ್ಲೂ ಮನುಷ್ಯತ್ವ ಇಲ್ವಾ, ಇವ್ರು ನಿಜವಾಗ್ಲೂ ತಂದೆ ತಾಯಿನ ಅಂತ ಪ್ರಶ್ನೆ ಮಾಡಿದ್ದಾರೆ. ಜೊತೆಗೆ ಮಾನ್ಯ ತಂದೆ ರಾಕ್ಷಸ ಕೃತ್ಯ ಮಾಡಿದ್ದಾರೆ. ನಿಮ್ಮ ಮಗಳನ್ನ ನೀವು ಹುಟ್ಟಿಸ್ಲೇಬಾರ್ದಿತ್ತು, ಸ್ವಂತ ನಿಮ್ಮ ಮಗಳನ್ನ ಗರ್ಭಿಣಿಯನ್ನ ಹೇಗೆ ನೀವು ಹತ್ಯೆ ಮಾಡಿದ್ರಿ ಅಂತ ಪ್ರಶ್ನಿಸಿದ್ದಾರೆ. ಇನ್ನು ವಿವೇಕಾನಂದ ಕುಟುಂಬಕ್ಕೂ ಧೈರ್ಯ ಹೇಳುವಂತ ಕೆಲಸ ಮಾಡಿದ್ದಾರೆ. ಜೊತೆಗೆ ಈ ಕೃತ್ಯಕ್ಕೆ ಕಠಿಣ ಶಿಕ್ಷೆ ಆಗ್ಲೇಬೇಕು ಅಂತ ಒತ್ತಾಯಿಸಿದ್ದಾರೆ. ಇದರಲ್ಲಿ ಸರ್ಕಾರದ ನಿರ್ಲಕ್ಷ್ಯ ತುಂಬಾ ಇದೆ. ಕಾನೂನು ತಂದು ಮನೆಯಲ್ಲಿ ಕುತ್ಕೊಂಡ್ರೆ ಆಗಲ್ಲ. ಈ ಪ್ರಕರಣದಲ್ಲಿ ಸರ್ಕಾರ ಕಠಿಣವಾಗಿ ನಿರ್ಧಾರವನ್ನ ತೆಗೆದುಕೊಳ್ಬೇಕು, ಕಠಿಣ ಶಿಕ್ಷೆಯನ್ನ ಕೊಡಬೇಕು. ಇದಕ್ಕೆ ಹೊಸ ಕಾನೂನು ತರುವಂತಹ ಅವಶ್ಯಕತೆ ಏನಿಲ್ಲ. ಹೊಸ ಕಾನೂನು ಅಂತ ತಪ್ಪಿಸಿಕೊಳ್ಳುವ ಅಗತ್ಯನೂ ಇಲ್ಲ. ಯಾಕಂತ ಹೇಳಿದ್ರೆ ಇಲ್ಲಿ ಹೇಳ್ತಾ ಇದ್ರು ಒಂದು ಮಾನ್ಯ ಹೆಸರಿನಲ್ಲೇ ಒಂದು ಮಸೂದೆಯನ್ನ ತಂದು ಬಿಡೋಣ, ಈ ರೀತಿ ಮರ್ಯಾದಾ ಹತ್ಯೆಗಳಿನ್ನೆಂದೂ ಜ ಜರಗಬಾರ್ದು, ಮರಳು ಕಳಿಸಬಾರ್ದು ಎನ್ನುವಂಥ ನಿಟ್ಟಿನಲ್ಲಿ. ಹಾಗಾಗಿ ಹೊಸ ಕಾನೂನು ತರೋ ಅವಶ್ಯಕತೆ ಏನಿಲ್ಲ, ಇರೋ ಕಾನೂನ್ನೇ ಕರೆಕ್ಟಾಗಿ ಬಳಸ್ಕೊಂಡ್ರೆ ಸಾಕು. ನಿಮ್ಮ ಮುಖಕ್ಕೆ ಹಿಡಿದಂತ ಕೈಗನ್ನಡಿಯನ್ನ ತೋರಿಸ್ತಾ ಇದೆ ಸದ್ಯಕ್ಕೆ ಕಾನೂನು ಸುವ್ಯವಸ್ಥೆ. ಯಾಕಂತ ಹೇಳಿದ್ರೆ ಪ್ರತಿದಿನ ಕ್ರೈಮ್ ರೇಟ್ಸ್ ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಜೊತೆಗೆ ನಿಮ್ಮ ಅಧಿಕಾರಕ್ಕೆ ರಾಜ್ಯ ಜನತೆ ಸಂಪೂರ್ಣ ರೋಸ್ ಹೋಗ್ಬಿಟ್ಟಿದೆ. ದಯವಿಟ್ಟು ನೀವು ಅಧಿಕಾರವನ್ನ ತ್ಯಾಗ ಮಾಡಬೇಡಿ. ಕಾನೂನು ಬಾಹಿರ ಚಟುವಟಿಕೆಗಳಿಗೆ ಕಾಂಗ್ರೆಸ್ ಆ ಒಂದು ಚಟುವಟಿಕೆಗಳೇ ಸದ್ಯಕ್ಕೆ ಅಭಿವೃದ್ಧಿಯಾದಂತೆ ಕಾಣಿಸ್ತಾ ಇದೆ. ಜೊತೆಗೆ ಮಹಾರಾಷ್ಟ್ರದಿಂದ ಪೊಲೀಸರು ಬಂದು ಡ್ರಗ್ ಫ್ಯಾಕ್ಟರಿ ರೈಡ್ ಮಾಡ್ತಾ ಇದ್ದಾರೆ. ಜಿ ಪರಮೇಶ್ವರ್ ಸೌಮ್ಯ ಸ್ವಭಾವಕ್ಕೆ ಗೃಹ ಖಾತೆ ಸರಿಯಲ್ಲ. ಯಾಕಂತ ಹೇಳಿದ್ರೆ ಏನೇ ಆದ್ರೂ ಗೊತ್ತಿಲ್ಲ ಅಂತ ಹೇಳ್ತಾರೆ, ಸಮಾಧಾನವಾಗಿರ್ತಾರೆ. ಹಾಗಾಗಿ ಆ ಖಾತೆಯಲ್ಲಿ ಇರೋದಕ್ಕೆ ಅವರಿಗೆ ಸರಿ ಇಲ್ಲ, ಕಾಂಗ್ರೆಸ್ ನಾಯಕರಿಗೆ ತಲೆ ಇಲ್ಲ, ಹೃದಯ ಅಂತೂ ಮೊದಲೇ ಇಲ್ಲ ಅಂತ ಹೇಳಿ ಛಲವಾದಿ ನಾರಾಯಣ ಸ್ವಾಮಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡಿದ್ದಾರೆ.